ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಕ್ಷ ಬದಲಾವಣೆ ಮಾಡುವುದು ಸಹಜ, ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಅವರು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸಂಕನವಾಡಿ ಗ್ರಾಮದಲ್ಲಿ ಉಮರ್ ಪಠಾಣ್ ಇವರ ಗೃಹ ಪ್ರವೇಶ ಕಾರ್ಯಕ್ರಮದಲ್ಲಿ ಆಗಮಿಸಿ ರಿಬ್ಬನ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಅತಿಥಿಗಳಿಗೆ ಸತ್ಕರಿಸಲಾಯಿತು. ನಂತರ ಗ್ರಾಮದ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಹಾರ ಹಾಕಿ ನಮಸ್ಕರಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿ, ಬಿಜೆಪಿಯವರು ಕಾಂಗ್ರೆಸ್ಗೆ ಹೋಗುತ್ತಾರೆ, ಕಾಂಗ್ರೆಸ್ನವರು ಬಿಜೆಪಿಗೆ ಹೋಗುತ್ತಾರೆ, ಎಲೆಕ್ಷನ್ ಬಂದ ಮೇಲೆ ಇದು ಸಹಜ ಎಂದು ಹೇಳಿದರು. ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಟಿಕೆಟ್ ಇನ್ನೂ ಫೈನಲ್ ಆಗಿಲ್ಲ. ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿಯನ್ನು ಹೈಕಮಾಂಡ್ಗೆ ಕಳುಹಿಸಿದ್ದೇವೆ, ಅಭ್ಯರ್ಥಿಗಳು ಇನ್ನೂ ಫೈನಲ್ ಆಗಿಲ್ಲ ಎಂದು ಹೇಳಿದರು.
ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ಬೆಳಗ್ಗೆ ಬಿಜೆಪಿ ಸೇರಿದಾರೆ ಡೆಲ್ಲಿಯಲ್ಲಿ. ಇನ್ನು ಹೋಗೋರ್ಗೆ ನಾವು ಬೇಡ ಅನ್ನಕ್ಕಾಗಲ್ಲ, ಬರೋರ್ಗು ಬೇಡ ಅನ್ನಕ್ಕಾಗಲ್ಲ. ಸಿಸ್ಟಮ್ ಇದೆ. ಮತ್ತು ಚುನಾವಣೆ ಬಂದಾಗ ಇದು ಸಹಜ. ಇದು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬರುವಂಥ ಪ್ರಾರಂಭ ಆಗ್ತದೆ. ಇನ್ನು ಅವ್ರು ಬಿಜೆಪಿ ಅವರು ಈ ಕಡೆ ಬರ್ಬೋದು, ನಮ್ಮವ್ರು ಆ ಕಡೆ ಹೋಗ್ಬೋದು. ಇದು ಸಹಜ. ಇದು ಚುನಾವಣೆ ಬಂದಾಗ ಇದು ನಡೀತಾನೆ ಇರ್ತೈತೆ. ಇದಕ್ಕೇನು ಮಾಡ್ಲಿಕ್ಕೆ ಆಗೋಲ್ಲ, ಅದಕ್ಕೂ ಪರಿಹಾರ ಕೂಡ ಇಲ್ಲ.
ಚಿಕ್ಕೋಡಿಗೆ ಈಗ ಯಾರು ಅಭ್ಯರ್ಥಿ?
ಇಲ್ಲ, ನಮ್ಮ ಹೆಸರು ನಾವು ಕಳಿಸಿದೀವಿ. ಯಾರು ಅರ್ಜಿ ಕೊಟ್ಟಾರೆಲ್ಲ ಬೆಂಗಳೂರಿಗೆ ಕಳಿಸಿದಾರೆ. ಇನ್ನು ಅವ್ರು ಯಾವುದು ಸರ್ವೆ ಮಾಡ್ತಾರೆ, ಅವ್ರು ಅಂತಿಮ ಮಾಡ್ಬೇಕಷ್ಟೇ ಈಗ.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಶಾಸಕರು ಗಣೇಶ ಹುಕ್ಕೇರಿ, ಮಾಜಿ ಶಾಸಕ ಕಾಕಾಸಾಹೇಬ್ ಪಾಟೀಲ್, ಸ್ಯಾಮ್ ಘಾಟ್ಗೆ ಮತ್ತು ಉತ್ತಮ್ ಪಾಟೀಲ್, ಮಹಾವೀರ್ ಮೋಹಿತೆ, ರಸೂಲ್, ದಿಲಾವರ್ ಪಠಾಣ್, ಸದಲಗ ಬ್ಲಾಕ್ ಅಲ್ಪಸಂಖ್ಯಾತರ ಘಟಕದ ಕಾಂಗ್ರೆಸ್ ಅಧ್ಯಕ್ಷರು ಬಸವರಾಜ ಸುರೇಶ್ ಬಡಕೆ, ಸದಲಗ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಉಮರ್ ಮೊಹಮ್ಮದ್ ಹನೀಫ್ ಪಠಾಣ್, ಸಚಿನ್ ಹುಕ್ಕೇರಿ, ಸುಂದರ್ ಪಾಟೀಲ್, ಕಡಕಲಾಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸತೀಶ್ ಪಾಟೀಲ್, ಪ್ರದೀಪ್ ಲಾಟ್ಕರ್, ರಾಮಗೊಂಡ ಪಾಟೀಲ್, ದಿಲಾವರ್ ಮೊಹಮ್ಮದ್ ಪಠಾಣ್, ಅಮೀರ್ ಹಂಜಾ ಪಠಾಣ್, ಸರ್ತಾಜ್ ಪಠಾಣ್, ಮುಖದ್ದರ್ ಪಠಾಣ್, ಹಸನ್ ಜೈನಾಪುರೆ, ನದೀಂ ಗೌಂಡಿ, ಆಸಿಫ್ ಪಠಾಣ್, ನಿಸಾರ್ ಪಠಾಣ್ ದಾರ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸೈಡ್ ಎಲ್ಲರೂ.
ಅಣ್ಣ, ಏನ್ ಸರ್?